ನಮಸ್ಕಾರ ವೀಕ್ಷಕರೇ, ಯಾರ್ಯಾರಿಗೆ ಉಪನ್ಯಾಸಕ ವೃತ್ತಿ ಮಾಡಬೇಕು ಅಂತ ಆಸೆ ಇತ್ತು ಮತ್ತು ಶಿಕ್ಷಕ ವೃತ್ತಿಯಲ್ಲಿ ನಾನು ತೊಡಗಿಸ್ಕೋಬೇಕು ಅಂತ ಆಸೆ ಇತ್ತು, ಅವರಿಗೆಲ್ಲ ಒಂದು ಅವಕಾಶವನ್ನು ವಿಶ್ವವಿದ್ಯಾನಿಲಯದ ಕಡೆಯಿಂದ ಕೊಟ್ಟಿದ್ದಾರೆ. ದಯವಿಟ್ಟು ಈ ಅವಕಾಶವನ್ನು ಸದುಪಯೋಗಪಡಿಸಿಕೊಳ್ಳಿ. ಮುಂದೆ ನಿಮ್ಮ ಜೀವನ ಏನು ನನಸಾದರೂ ಆಗ್ಬೋದು. ಈಗ ಈ ವಿಡಿಯೋದ ವಿಷಯಕ್ಕೆ ಬರೋದಾದರೆ, ಬೆಂಗಳೂರು ನಗರ ವಿಶ್ವವಿದ್ಯಾನಿಲಯದ ಮಹಿಳಾ ಕಾಲೇಜು ಮಲ್ಲೇಶ್ವರಂನಲ್ಲಿ ಸ್ನಾತಕೋತ್ತರ ವಿಷಯಗಳ ಬೋಧನಾ ಕಾರ್ಯದ ನಿರ್ವಹಣೆಗೋಸ್ಕರ ಅತಿಥಿ ಉಪನ್ಯಾಸಕರನ್ನು ನೇಮಕ ಮಾಡಿಕೊಳ್ತಾ ಇದ್ದಾರೆ ವೀಕ್ಷಕರೇ. ಈ ಅರ್ಜಿ ಬಂದು ವಿಶ್ವವಿದ್ಯಾನಿಲಯದ ವೆಬ್ಸೈಟು ಅಲ್ಲಿ ಸಿಗುತ್ತೆ. ಏಳನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಗ್ಗೆ ಹತ್ತು ಗಂಟೆಗೆ ಇದು ಅರ್ಜಿ ಹಾಕೋದಕ್ಕೆ ಟೈಮಿಂಗ್ಸ್ ಇರೋದು. ಮತ್ತು ಇಪ್ಪತ್ತೆಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆಯೊಳಗೆ ಮಾತ್ರ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರೋದು. ನೋಡಿ ಸ್ನೇಹ ಸ್ನೇಹಿತರೆ, ಕ್ಲೀನಾಗಿ ತಿಳ್ಕೊಳ್ಳಿ, ಓದ್ಕೊಳ್ಳಿ. ಒಂದೇ ದಿವಸ ನೀವು ಅರ್ಜಿ ಹಾಕೋದಕ್ಕೆ ಟೈಮ್ ಇರೋದು. ಇದ್ರ ನಿರ್ವಹಣಾ ಶುಲ್ಕ ಬಂದು ಎಸ್ ಸಿ ಎಸ್ ಟಿ ಕ್ಯಾಟಗರಿಗೆ ನೂರು ರೂಪಾಯಿ ಅಷ್ಟೇ, ಮತ್ತು ಒ ಬಿ ಸಿ ಅವ್ರಿಗೆ ಇನ್ನೂರು ರೂಪಾಯಿ ನಿರ್ವಹಣಾ ಶುಲ್ಕ ಇರುತ್ತೆ. ಸ್ನೇಹಿತರೆ, ಹೆಚ್ಚಿನ ಮಾಹಿತಿ ನಿಮಗೇನಾದರೂ ಬೇಕಾದರೆ ಈ W W dot B C U dot A C dot I N ಅದನ್ನು ನೋಡಿದ್ರೆ ನಿಮಗೆ ಹೆಚ್ಚಿನ ಮಾಹಿತಿ ಗೊತ್ತಾಗುತ್ತೆ. ನಾನು ಈ ನೋಟಿಫಿಕೇಷನ್ ಕಾಪಿಯನ್ನು ಡೌನ್ಲೋಡ್ ಮಾಡಿಕೊಂಡು ನಿಮಗೆ ಗೊತ್ತಾಗಲಿ ಅಂತ ಅಂದ್ಬಿಟ್ಟು ನಾನು ನಿಮಗೆ ವಿಡಿಯೋ ಹಾಕಿ ವಿಡಿಯೋ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ಸೋಮವಾರ ಜುಲೈ ಏಳನೇ ತಾರೀಕು ಆವಾಗೂ ಕೂಡ ಒಂದು ನ್ಯೂಸ್ ಪೇಪರಲ್ಲಿ ಆ್ಯಡು ಕೂಡ ಕೊಟ್ಟಿದ್ದರು. ಇದು ಯಾಕೆ ಇಷ್ಟು ಬೇಗ ವಿಡಿಯೋ ಮಾಡಿ ಹಾಕ್ತಾಯಿದ್ದೀವಿ ಅಂತಂದರೆ, ಇದ್ರದ್ದು ನೇಮಕಾತಿ ಇರೋದು ಬರೀ ಒಂದು ದಿವಸ, ಏಳನೇ ತಾರೀಕು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಬೆಳಗ್ಗೆ ಹತ್ತು ಗಂಟೆಯಿಂದ ಇಪ್ಪತ್ತೆಂಟನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಐದು ಗಂಟೆಯೊಳಗೆ ಮಾತ್ರ ಅರ್ಜಿಯನ್ನು ಸಲ್ಲಿಸಬೇಕು. ನಂತರ ಬಂದ ಅರ್ಜಿಗಳನ್ನು.